ಸ್ನೇಹಿತರೆ, ಮಾಂಗಲ್ಯ ಧಾರಣೆಯ ಮಹತ್ವ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ವಿವಾಹಿತ ಮಹಿಳೆಯರು ಧರಿಸುವಂಥ ಮಂಗಳಸೂತ್ರ. ಇದಕ್ಕೆ ಹಿಂದೂ ಧರ್ಮದಲ್ಲಿ, ಸಂಪ್ರದಾಯದಲ್ಲಿ ಹೆಚ್ಚು ಮಹತ್ವ ಇದೆ. ಮನಸ್ಸಿಗೆ ನೆಮ್ಮದಿ, ಮನೆಗೆ ಸಮೃದ್ಧಿ, ಸಂತೋಷ. ಮಾಂಗಲ್ಯವು ಸ್ತ್ರೀಗೆ ಸೌಭಾಗ್ಯದ ಸಂಕೇತವಾಗಿದೆ. ಶಿವ ಮತ್ತು ಶಕ್ತಿಯ ಐಕ್ಯತೆಯ ಪ್ರತೀಕವಾಗಿದೆ ಈ ಮಾಂಗಲ್ಯ. ಕೆಟ್ಟ ಜನರಿಂದ, ಕೆಟ್ಟ ದೃಷ್ಟಿ ದೋಷದಿಂದ ನಮ್ಮನ್ನು ಕಾಪಾಡುತ್ತೆ. ತಾಳಿ ಸಕಾರಾತ್ಮಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ ನಮ್ಮ ಹತ್ರ. ಕರಿಮಣಿ ಕರಿಮಣಿ ಅಶುಭ ಶಕ್ತಿಯಿಂದ ಕಾಪಾಡುತ್ತೆ ನಮಗೆ, ಅಂದರೆ ರಕ್ಷಣೆ ಕೊಡುತ್ತೆ ಕರಿಮಣಿ. ಮಹಿಳೆಯರು ಧರಿಸುವಂತಹ ಮಾಂಗಲ್ಯವನ್ನು ಮೂರು ಸ್ಥಳಗಳಲ್ಲಿ ಮಾತೆ ಲಕ್ಷ್ಮಿಯನ್ನು ನೆಲೆಸಿರ್ತಾಳೆ. ಅದು ತಲೆ ತಲೆಯ ಭಾಗದಲ್ಲಿ, ಹಣೆಯ ಭಾಗದಲ್ಲಿ, ತಲೆಯ ಹಿಂಭಾಗದಲ್ಲಿ. ಈ ಭಾಗದಲ್ಲಿ ನಾವು ಕುಂಕುಮ ಇಡುವುದರಿಂದ ದೈವಿಕ ಶಕ್ತಿ ಹೆಚ್ಚಾಗುತ್ತೆ. ಮನೆಗೆ ಬರುವ ಕುಂ ಮನೆಗೆ ಯಾರು ಬರ್ತಾರೆ ಅತಿಥಿಗಳಿಗೆ, ಅತಿಥಿ ಅವರಿಗೆ ಕುಂಕುಮ ನೀಡುವುದರಿಂದ ಹಾಗೆ ಸ್ವೀಕರಿಸುವುದರಿಂದ ಮಂಗಳಕರ ಶಕ್ತಿ ತುಂಬಾ ಆಗುತ್ತೆ. ನಾವು ಕುಂಕುಮ ಬೇರೆದವರಿಗೆ ನಾವು ಕೊಡುವ ಕೊಡುವ ಬದಲು ಅವರಿಗೆ ಹಚ್ಚುವುದರಿಂದ ಮಹಿಳೆಯರು ಶುಭ ಶಕ್ತಿಯನ್ನು ಪಡೆಯಲು ಇವಾಗ ಎರಡು ಹುಬ್ಬಿರುತ್ತಲ್ಲ, ಹುಬ್ಬಿನ ಮಧ್ಯಭಾಗದಲ್ಲಿ ಕುಂಕುಮ ಇಡುವುದರಿಂದ ಇನ್ನೂ ಶಕ್ತಿ ಜಾಸ್ತಿ ಆಗುತ್ತೆ, ಜಾಗೃತ ಆಗುತ್ತೆ. ಆ ತಾಳಿ ಮೂರು ಗಂಟಿನ ನಂಟು ಕೂಡ ಆಗಿದೆ. ದಯವಿಟ್ಟು ಸ್ನೇಹಿತರೆ, ಮಾಂಗಲ್ಯ ಧಾರಣೆ ಮದುವೆ ಆದ ನಂತರ ನಮ್ಮ ಭಾರತ ನಾರಿಯರು, ನಮ್ಮ ಹಿಂದೂ ಧರ್ಮದ ನಾರಿಯರು ಸಂಪ್ರದಾಯದ ಪ್ರಕಾರ ಮಾಂಗಲ್ಯ ಧಾರಣೆ ಮಾಡಲೇಬೇಕು. ದಯವಿಟ್ಟು ಅದರಲ್ಲಿ ಫ್ಯಾಷನ್ ಮಾಡಬೇಡಿ. ಬಳೆ, ಕುಂಕುಮ ನಮ್ಮ ಮುತ್ತೈತನದ ಸಂಕೇತ. ಅದು ದೇವರು ದೇವರು ಕೊಟ್ಟಂಥ ನಮಗೆ ನಂತರ ವರ ಅಂತಲೇ ಇದು ಮಾಡ್ಬೋದು, ಹೇಳ್ಬೋದು. ಅದಕ್ಕಿಂತ ದೊಡ್ಡ ಗಿಫ್ಟ್ ನಮ್ಗೆ ಇನ್ಯಾವುದೂ ಇಲ್ಲ. ದಯವಿಟ್ಟು ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಪ್ಲೀಸ್ ದಯವಿಟ್ಟು ಅರಿಶಿಣ ಕುಂಕುಮ ಮಾಂಗಲ್ಯ ದಯವಿಟ್ಟು ಧರಿಸ್ಕೊಳ್ಳಿ. ಅದು ಅದರಷ್ಟು ದೊಡ್ಡ ಶಕ್ತಿ ಇನ್ಯಾವುದೂ ಇಲ್ಲ ರೀ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಯಾಕೆ ಸ್ತ್ರೀಯರು ಈ ಯಾಕೆ ಈ ಥರ ಆಗ್ತಾಯಿದ್ದೀರಿ ಗೊತ್ತಾಗ್ತಿಲ್ಲ ನನಗೆ. ಹಣೆ ಮೇಲೆ ಕುಂಕುಮ ಇಟ್ಕೊಳ್ಳೋದಿಲ್ಲ, ಕೈಯಲ್ಲಿ ಬಳೆ ಹಾಕ್ಕೊಳ್ಳೋದಿಲ್ಲ, ಮಾಂಗಲ್ಯ ಧಾರಣೆ ಇಲ್ಲ, ಕಾಲುಂಗುರ ಇಲ್ಲ. ದಯವಿಟ್ಟು ಇವೆಲ್ಲ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ, ಸನಾತನ ಧರ್ಮದ ಪ್ರಕಾರ ದಯವಿಟ್ಟು ಪ್ಲೀಸ್, ನಂದು ಹಾರ್ಟ್ಲಿ ರಿಕ್ವೆಸ್ಟ್, ನಿಮ್ಮ ಮುತ್ತೈತನ ಚೆನ್ನಾಗಿರಬೇಕು, ನಿಮ್ಮ ಗಂಡ ಮಕ್ಕಳು ನೀವು ನೀವು ಚೆನ್ನಾಗಿರಬೇಕು ಅಂದರೆ ದಯವಿಟ್ಟು ಮಾಂಗಲ್ಯ ಧಾರಣೆ ಮಾಡ್ಕೊಳ್ಳಿ, ಅರಿಶಿನ ಕುಂಕುಮ ಇಟ್ಕೊಳ್ಳಿ.
ಪ್ಲೀಸ್. Thank you, ಧನ್ಯವಾದ.